ಐವತ್ತನೇ ವಯಸ್ಸಿಗೆ ನಾನು ರಿಟೈರ್ಡ್ ಆಗ್ತೇನೆ, ಅದ್ರ ನಂತರ ನಾನು ಪ್ರವಾಸ ಮಾಡ್ತೇನೆ, ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಸೊ ಈ ಥಿಂಕ್ ಬಗ್ಗೆ ಅಥವಾ ಈ ಥಾಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೀವು ಪ್ರಯಾಣ ಮಾಡದೇ ಇದ್ದರೆ, ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ಕೂಪ ಮಂಡೂಕ ಅಥವಾ ಬಾವಿಯ ಕಪ್ಪೆ ಅಂತ ಹೇಳ್ತಾರಲ್ಲ, ಹಾಗಾಗ್ತೀರ. ಸೊ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ. ನೀವು ಐವತ್ತು ದೇಶಕ್ಕೆ ಹೋಗಿ ಅಂತ ನಾನು ಹೇಳೋದಿಲ್ಲ, ಬಟ್ ಒಂದು ಟೂ ತ್ರೀ ಕಂಟ್ರೀಸ್ಗಾದರೂ ಹೋಗಿ, ದೇಶದಿಂದ ಹೊರಗಡೆ ಒಂದು ಸಲ ಲೈಫಲ್ಲಿ ಹೋಗಿ ಬನ್ನಿ.
ವಾರದ ವಾರಾಂತ್ಯದಲ್ಲಿ ನಾವು ಟ್ರಾವೆಲ್ ಮಾಡೋದು ಒಳ್ಳೇದು ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳ್ತಾರೆ ಇಲ್ಲ ವಾರದ ಮಧ್ಯೆ ಟ್ರಾವೆಲ್ ಮಾಡೋದು ಒಳ್ಳೇದು ಅಂತ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಹ್ಮ್ ಓಕೆ,
ಸೊ ಈ ವರ್ಷ ನಾನು ತೈವಾನ್ಗೆ ಹೋಗಿದ್ದೆ. ನಾನು ಹೋಗೋ ಮೂರು ದಿವಸ ಹಿಂದೆ ಅಲ್ಲಿ ಭೂಕಂಪ. ನಿಮ್ಮ ಶೂವಲ್ಲಿ ಒಂಚೂರು ಮಣ್ಣಿದ್ದರೆ ದೇಶದೊಳಗಡೆ ಬಿಡೋದಿಲ್ಲ, ಬ್ಯಾಗಲ್ಲಿ ಒಂದು ಆ್ಯಪಲ್ ಇದ್ದರೆ ದೇಶದೊಳಗಡೆ ಬಿಡೋದಿಲ್ಲ, ಆಯಿತಾ?
ಹೌದಾ ಹೌದಾ?
ಅಷ್ಟು ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತೇವೆ ನಾವು, ಪೊಲೀಸು ನಿಮ್ಮ ಡಾಕ್ಯುಮೆಂಟಲ್ಲಿ ನೋಡಬೇಕು ಅಂತ.
ಓಕೆ.
ಸರಿ ಅಂತ ನಂದು ಡಾಕ್ಯುಮೆಂಟು ಇದು ಪರ್ಸೆಲ್ಲ ಕೇಳಿದ್ರು, ಕೊಟ್ಟೆ.
ಹ್ಮ್
ಪರ್ಸು ಚೆಕ್ ಮಾಡುವ ನೆಪದಲ್ಲಿ ಒಂದೆರಡು ದೊಡ್ಡ ನೋಟನ್ನು ಕಾರ್ ಒಳಗಡೆ ಬೀಳಿಸ್ಕೊಂಡ್ರು.
ಹಾಂ ಹಾಂ.
ಆಮೇಲೆ ಪರ್ಸ್ ವಾಪಸ್ ಕೊಟ್ಟು ನಾನು ಹೋಟೆಲಿಗೆ ಬಂದು ನೋಡ್ತೇನೆ, ಒಂದು ನಾಲ್ಕೈದು ಸಾವಿರ ರೂಪಾಯಿ ಕಮ್ಮಿ ಇದೆ.